ನೂರಾರು ವಿವಾ ವಿವಾದ ಸಾವಿರಾರು ವರ್ಷಗಳ ಬಳಿಕ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಯಿತು. ಆ ರಾಮ ಮಂದಿರ ನಿರ್ಮಾಣ ಆಗಿ ಆ ಒಂದು ರಾಮ ಮಂದಿರದಲ್ಲಿ ಆ ಏನು ರಾಮನ ಶಿಲೆ ಕೆತ್ತನೆ ಆಗಿದೆ, ಆ ಶಿಲೆ ಸಿಕ್ಕಂತದ್ದು, ಆ ಕಲ್ಲು ಸಿಕ್ಕಂತದ್ದು ಮೈಸೂರಿನ ಆರೋಹಳ್ಳಿಯಲ್ಲಿ. ಸೊ ಆ ಗ್ರಾಮದಲ್ಲಿ ಅಂದ್ರೆ ಸಿಕ್ಕಂತ ಜಾಗ ಏನಿದೆ ಆ ಜಾಗದಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕು, ದಕ್ಷಿಣ ಅಯೋಧ್ಯೆನ ಕಟ್ಟಬೇಕು ಅಂತೇಳಿ ಜಮೀನ ಮಾಲ್ ಜಮೀನು ಮಾಲೀಕರು ಕೂಡ ಕನಸು ಕಂಡಿದ್ರು. ಇನ್ನ ಈ ಒಂದು ಕನಸಿಗೆ D S S ಇದೀಗ ಅಡ್ಡಗಾಲ್ ಹಾಕಿರುವಂತದ್ದು. ಜಮೀನಿನಲ್ಲಿ ಏನು ಕಲ್ ಸಿಕ್ಕಿತ್ತು ಆ ಒಂದು ಜಾಗದಲ್ಲಿ ದೇವಸ್ಥಾನ ನಿರ್ಮಾಣಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಈಗಾಗಲೇ D S S ಅವರು ಕೂಡ ಆ ಆ ಒಂದು ಸ್ಥಳದಲ್ಲಿ ಬಿಗಿ ಬೀಡು ಬಿಟ್ಟು ಒಂದು ಪ್ರತಿಭಟನೆ ಕೂಡ ಮಾಡ್ತಿರೋದು ಮಾಡ್ತಾ ಇದ್ದಾರೆ. ಇನ್ನ ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ ಜಮೀನು ಮಾಲೀಕರಿದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತೇನೆ. ಸರ್ ನಮಸ್ಕಾರ ಸರ್, ಏನ್ ಸರ್ ಇದು ವಿವಾದ ಇಷ್ಟೆಲ್ಲ ಆಯ್ತು, ಜ ರಾಮ್ಲಲ್ಲನ್ ಇದು ಕೂಡ ಕಂಪ್ಲೀಟ್ ಆಯ್ತು, ರಾಮ ಮಂದಿರ ಕೂಡ ಕಂಪ್ಲೀಟ್ ಆಯ್ತು, ಮತ್ತೆ ಈಗ ಆ ವಿವಾದ ನಿಮ್ ಜಮೀನಿಗೆ ತಿಳ್ಕೊಂಡಿದೆ.
ಇಲ್ಲ ಸರ್, ಈಗ ನಾವು ಸಿಕ್ಕಿದ ಟೈಮ್ನಲ್ಲಿ ನಮಗೆ ವಿಷಯ ನಮ್ಮ ಕಲ್ಲು ಅನ್ನೋದು ಗೊತ್ತಿಲ್ಲ. ಜನವರಿ ಇಪ್ಪತ್ತಾರು ಇಪ್ಪತ್ತಾರು ಹದಿನಾರರಲ್ಲಿ ನಮ್ಗೆ ಇನ್ಫಾರ್ಮೇಷನ್ ಬಂತು, ನಿಮ್ಮ ಜಮೀನಲ್ಲಿ ಇರ್ತಕ್ಕಂಥ ಕಲ್ಲಿನಿಂದ ಮೂರ್ತಿ ಸೆಲೆಕ್ಟ್ ಆಗಿದೆ, ನಿಮ್ಮದೇ ಮೂರ್ತಿ ಇದಾಗುತ್ತೆ ಅಂತ ಆಗಿದೆ ಅಂತ. ಆಯ್ದ್ರ ಮೇಲೆ ಅವತ್ತು ಒಂದು ಪೂಜೆ ಮಾಡಿದ್ವು ಸಣ್ಣದ ಸಣ್ಣದಾಗಿ. ಆಮೇಲೆ ಅದು ಇಪ್ಪತ್ತ ಹದಿನಾರನೇ ತಾರೀಕು ಒಂದು ಪೂಜೆ ಮಾಡಿದ್ವು. ಇಪ್ಪತ್ತೆರಡನೇ ತಾರೀಕು ಮತ್ತೆ ಅಲ್ಲಿ ಪ್ರತಿಷ್ಠಾಪನೆ ಮಾಡೋ ದಿವಸ ಇಲ್ಲೂ ಕೂಡ ದೊಡ್ಡದಾಗಿ ಸಾವಿರಾರು ಜನ ಸೇರಿ ಒಂದು ಹೋಬ್ಳಿ ಲೆವೆಲೆಲ್ಲ ಇಡೀ ದೇಶದೆಲ್ಲ ಬಂದು ಸುಮಾರು ಜನ ಬಂದಿತ್ತು. ಇಲ್ಲಿ ಭಾಳ ಭಾಳ ದೂರದಿಂದ ಅವರೆಲ್ಲ ಬಂದು ಅವರ ಮೂಲಕ ಒಂದು ಪೂಜೆ ಪುಸ್ತಕ ಮಾಡಿ ಅಡಿಗಲ್ಲು ಹಾಕ್ತು. ಅವತ್ತೇನೋ ಕೈ ಘಟನೆ ನಡೆಯಿತು. ಪ್ರತಾಪ್ ಸಿಂಹ ಬಂದರು, ದಲಿತರ ವಿರೋಧಿ ಇವರು ಬರೋ ಸೇರಿಸೋರ ಅಂತ ಹೇಳ್ಬಿಟ್ಟು ಗಲಾಟೆ ಆಯಿತು. ಆ ಗಲಾಟೆ ಈಗ ಅವರು ವಾಪಸ್ ಹೋದರು. ಇನ್ನು ಪೂಜೆ ಅಂತೂ ಸಲೀಸಾಗಾಯಿತು. ಈಚೆಗೆ ಒಂದು ಸ್ವಲ್ಪ ನಿಧಾನ ಆಯಿತು. ಈಗ ನಾವು ಟೈಮ್ ಕೂಡ ಬರಬೇಕು ಅಂತೇಳಿ ಕಾಯ್ತಾಯಿದ್ದೋ. ಕಾಲಾಂತರದಲ್ಲಿ ಈಗ ಒಂದು ಒಳ್ಳೆಯ ದಿನ ಬತ್ತು, ನಮಗೂ ಒಂದಷ್ಟು ಕಾಸು ಕರಿಮಣಿ ಸೇರಿಸ್ಕೊಂಡು ಶುರು ಮಾಡವ ಅನ್ನೋದ್ರಲ್ಲಿ ಪೇಜಾವರ ಸ್ವಾಮಿಗಳು ಅವರು ಇವ್ರನ್ನೆಲ್ಲ ಕರೆಸಿದಿರಿ, ನೀವು ಆರ್ ಎಸ್ ಎಸ್ನವರೆಲ್ಲ ಜೊತೆ ಸೇರಿಸ್ಕೊಂಡಿದ್ದೀರಿ, ಇದು ತಪ್ಪು ಅಂತೇಳಿ ಅವರು ವಿರೋಧ ಮಾಡ್ತಾ, ನಿನ್ನೆನೇ ವಿರೋಧ ಯಾವಾಗ ಗೊತ್ತಾಯ್ತಲೇ ನಮ್ಮ ಸ ಬೇರೆ ಕಡೆಯಿಂದೆಲ್ಲ ಯೋಚನೆ ಮಾಡಿ, ಎಲ್ಲ ಕಡೆಯಿಂದ ಯೋಚನೆ ಮಾಡಿ ಹೊರಗಡೆ ಬಂದವ್ರಿಗೆ ಅವತ್ತು ಪ್ರತಾಪ್ ಸಿಂಹಗಾಯಿತು, ಇವತ್ತು ಇವ್ರು ಇವರೆಲ್ಲ ಬಂದವ್ರಿಗೆ ಇವ್ರಿಗೂ ಅವಮಾನ ಆಗೋದು ಬೇಡ, ಈ ಪ್ರೋಗ್ರಾಮನ್ನೇ ಕ್ಯಾನ್ಸಲ್ ಮಾಡಿಬಿಡೋ, ಮುಂದೆ ನೋಡೋ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಕ್ಕಂದು ಒಂದು ಪರಿಹಾರ ಮಾಡಿ ಕಂಡಿಡ್ಕೊಂಡು ಒಂದು ಏನಾದ್ರು ಒಂದು ಒಳ್ಳೇದು ಮಾಡವ ಅನ್ನೋದ್ರ ಮೇಲೆ ಅದು ಕ್ಯಾನ್ಸಲ್ ಮಾಡಿದ್ವಿ. ಇನ್ನು ಮುಂದೆ ನೋಡೋಣ ಸರ್, ಎಲ್ಲರನ್ನೂ ಪ್ರಯ ಪ್ರಯತ್ನ ಮಾಡ್ತೀವಿ ಅವ್ರನ್ನೂ. ಆಗಲಿಲ್ಲ ಅಂದರೆ ನಮ್ಮ ಮನ ಮ ಜಮೀನಲ್ಲಿ ನಮ್ಮ ಶಕ್ತಾನುಸಾರ ಒಂದು ಮಂಟಪನಾದ್ರು ಮಾಡಿ ಪ್ರೇಕ್ಷಕರು ಬಂದವ್ರು ನೋಡ್ಕೊ ಹೋಗ್ತಾದ್ರು ಅನುಕೂಲ ಮಾಡೋದು.
ಈಗ ಸರ್ ಅಂದ್ರೆ ಆ ಜಮೀನು ಯಾವ ರೀತಿ ಬಂತು ನಿಮ್ಗೆ? ಜಮೀನು
ನಮ್ಮ ತಾತನ ಕಾಲದದ್ದು, ನಮ್ಮ ತಾತನಿಗೆ ದರಖಾಸ್ತಲ್ಲಿ ಬಂದಿದ್ದು, ಅಲ್ಲಿಂದ ಅವ್ರ ಮಕ್ಳಿಗೆ ಕೊಟ್ಟರು ನಮ್ಮ ತಂದೆಯವ್ರಿಗೆ, ಅವ್ರ ತಂದೆ ನಮ್ಮ ತಂದೆಯಿಂದ ನಮಗೆ ಬಂತು. ಹಿಂಗಾಗಿದೆ ಸರ್.
ಈಗ ಪಕ್ಕದಲ್ಲಿ ಈಗ ನಳಂದ ಯೂನಿವರ್ಸಿಟಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಏನಾರ ವಿರೋಧ ಇದೆಯಾ ನಿಮ್ದು?
ಛೇ ಛೇ, ಜ್ಞಾನೋದಯ ಆಗೋದು ಅದು ಇರಲಿ, ಭಗವಂತನ ದಯ, ಅದು ಒಂದು ಮಕ್ಳಿಗೆ ಅನುಕೂಲ ಆಯ್ತದೆ, ಇರಲಿ ಸಂತೋಷ ಸರ್.
ಯಾಕೆ ಮತ್ತೆ ಇದೊಂದು ವಿವಾದ ಆಗ್ತಾ ಇದೆ ಸರ್? ಈಗ ರಾಮ ಮಂದಿರ ಕಟ್ಟೋದ್ ವಿರೋಧನ ಅಥವಾ ಪೇಜಾವರ ಶ್ರೀಗಳ ಮೇಲೆ ವಿರುದ್ಧನಾ ಇವ್ರಿಗೆ?
ರಾಮಂದಿರ ಕಟ್ಟಕ್ಕೆ ವಿರೋಧನೋ ಪೇಜಾವರ ಸ್ವಾಮಿಗಳ ವಿರೋಧನೋ ಗೊತ್ತಿಲ್ಲ. ಇಲ್ಲ ನಮ್ಮನ್ನೆಲ್ಲ ಖರೀದಿನೇ ಮಾಡ್ದೇನೆ ಮಾಡ್ತಾರ ಅಂತಂತ ದುರುದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ, ಅದು ನಾವು ಹೇಳೋಕ್ಕಾಗಲ್ಲ ಸರ್.
ಈಗ ರಾಮ್ ಅಲ್ಲಿ ಕಟ್ಟುವಂತ ಕಲ್ಲು ನಿಮ್ ನಿಮ್ ಜಮೀನ್ದೇ ಅಲ್ಲ, ಅದು ಕಲ್ಲು ಯಾರಿಗ್ ಗೊತ್ತು, ಅದು ಯಾವ ಯಾವ ಕಲ್ಲು ತಗೊಂಡೋಗ್ ಕಟ್ಟೋರು ಅಂತ ಕೂಡ ಹೇಳ್ತಾರೆ ಸರ್. ಈ ಮಾತು.
ಇದು ಪ್ರಪಂಚಕ್ಕೆ ಗೊತ್ತು ಸರ್. ಆ ಈಗ ಅವತ್ತಿನ ಟೈಮ್ನಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಆರುವಳ್ಳಿ ಗ್ರಾಮದದು ಆರುವಳ್ಳಿ ಗ್ರಾಮದದು ರಾಮದಾಸ್ ಅವ್ರ ಜಮೀನದು ಭೂಮಿ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತು. ಎಲ್ಲ ಬಂದು ದರ್ಶನ ಮಾಡ್ಕೊ ಹೋಗ್ತಾ ಹೋಗ್ತಾವ್ರ ಅವತ್ತಿನಿಂದ ಇವತ್ತಿನವರೆಗೆ. ಅದು ಬೇರೆ ಕಡೆಯಿಂದ ಕಲ್ಲು ತಂದಿದ್ರು, ಅಲ್ಲಿಗೆಲ್ಲ ಯಾಕೆ ಹೋಗ್ತಾ ಇಲ್ಲ ಜನ, ಇಲ್ಲಿಗೆ ಬರ್ತಾವ್ರ. ಅದರಿಂದ ಅದು ಅವರು ತಪ್ಪು ತಿಳುವಳಿಕೆ ಮಾಡ್ಕೊಂಡು ಉದ್ದೇಶ ದುರುದ್ದೇಶದಿಂದ ಹೇಳ್ತಾ ಇದ್ದಾರೋ ಅಥವಾ ತಪ್ಪು ತಿಳುವಳಿಕೆನೋ ಅದು ನಮ್ಗೆ ಅರ್ಥವಾಗ್ತಾ ಇಲ್ಲ. ನೋಡೋಣ ಸರ್,
ಈಗ ಈಗ ನೀವೇನ್ ಮಾಡ್ತೀರಾ ಸರ್? ಇಷ್ಟೊಂದೆಲ್ಲ ವಿರೋಧ ಮಾಡ್ತಾ ಇದಾರೆ, ಜೊತೆಗೆ ನಿಮ್ ಸಮುದಾಯದವರೇ ಇದು ಮಾಡಂಗಿಲ್ಲ ಅಪ್ಪ ನೀನು ಅಂದ್ರೆ ಡಿ ಎಸ್ ಎಸ್ ಅವರು ಕೂಡ ಮಾಡ್ಬಿಡಿ ಇದನ್ನ ಅಂತ ಹೇಳಿ ವಿರೋಧ ಸಾಕಷ್ಟು ವಿರೋಧ ಕೂಡ ಮಾಡ್ತಾ ಇದಾರೆ. ನೀವೇನ್ ಮಾಡ್ತೀರಾ ಸರ್? ನಿಮ್ ನಿರ್ಧಾರ ಏನು?
ನೋಡೋಣ ಅವ್ರನ್ನೆಲ್ಲ ವಿಶ್ವಾಸ ತಕ್ಕಂಡು. ಈಗ ಬೇರೆ ಈಗ ಅಂಬೇಡ್ಕರ್ ಅಂತಂದ್ರೆ ಅಂಬೇಡ್ಕರ್ ನಾವು ಪೂಜೆ ಮಾಡ್ತಾ ಇದ್ದೀವಿ, ಕೈ ಮುಗಿತೀವಿ. ಬೇರೆ ದೇವ್ರುಗಳ ಕೈ ಮುಗಿಲ್ವಾ? ಬೇರೆ ದೇವ್ರುಗಳ ಕೈ ಮುಗಿಲ್ವೇನೋ? ಹಂಗೆ ಅದನ್ನೂ ಒಂದು ಮಾಡೋಣ ಅಂತ ವಿಶ್ವಾಸ ತಕ್ಕ ತಕ್ಕಂಡು ಅವ್ರನ್ನೂ ಪ್ರಯತ್ನ ಮಾಡಿ ಮಾಡ್ತೀವಿ ಸರ್.
ಟ್ರಸ್ಟ್ ಮಾಡ್ಕೊಂಡಿದ್ರ ಸರ್ ನೀವು?
ಟ್ರಸ್ಟ್, ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಿದ್ದೀವಿ ಸರ್,
ಆ ಟ್ರಸ್ಟ್ ಮುಖಾಂತರ ದೇವಸ್ಥಾನ ನಿರ್ಮಾಣ ಮಾಡಿ.
ಮಾಡ್ತೀವಿ ಅಂತ.
ಸರಿ ಸರ್, ಆಯ್ತು. ಸೊ ಇವಿಷ್ಟು ಜಮೀನು ಮಾಲೀಕರಾದಂತಹ ರಾಮದಾಸ್ ಅವರ ಮಾತಾಗಿರುವಂತದ್ದು. ಪಕ್ಕದಲ್ಲಿ ಏನು ನಳಂದ ಯೂನಿವರ್ಸಿಟಿ ಮಾಡ್ತೀನಿ ಅಂತ ಹೊರಟಿದ್ದಾರೆ, ಅದು ಕೂಡ ಮಾಡಲಿ, ಅದು ಕೂಡ ಸಂತೋಷ. ಜೊತೆಗೆ ನಾವು ಕೂಡ ರಾಮನನ್ನು ಪೂಜೆ ಮಾಡ್ತೀವಿ, ನಮಗೂ ಕೂಡ ಅವಕಾಶ ಮಾಡಿಕೊಡಿ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು ಈ ಒಂದು ಜಮೀನಿನಲ್ಲಿ ರಾಮ ರಾಮ ಮಂದಿರ ನಿರ್ಮಾಣ ಮಾಡ್ತೀವಿ. ಜೊತೆಗೆ ಪಕ್ಕದಲ್ಲಿ ನಳಂದ ಯೂನಿವರ್ಸಿಟಿ ಮಾಡೋದು ಅದು ಕೂಡ ಅನುಕೂಲ ಆಗುತ್ತೆ, ವಿದ್ಯಾಭ್ಯಾಸಕ್ಕೆ ಅದು ಕೂಡ ಅನುಕೂಲ ಆಗುತ್ತೆ. ನಮ್ಗೆ ಯಾವುದಕ್ಕೂ ಕೂಡ ವಿರೋಧ ಇಲ್ಲ. ಆದ್ರೆ ನಾವು ಕಟ್ಟುವಂತ ರಾಮ ಮಂದಿರಕ್ಕೆ ಯಾರು ವಿರೋಧ ಮಾಡಬೇಡಿ ಅನ್ನೋದು ರಾಮದಾಸ್ ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಚಂದನ್ ಬಲರಾಮ್, Indian Tv, Mysuru.